ಅನಾಥ ಮಗು ಕಲ್ಲಂಗಡಿ ಬೆಳೆ. ಕಲ್ಯಾಣಿಪುರದಲ್ಲಿ ದೊಡ್ಡ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇತ್ತು. ಆ ದೇವಸ್ಥಾನ ತುಂಬಾನೇ ಪ್ರಸಿದ್ಧವಾದದ್ದು. ಕಲ್ಯಾಣಿಪುರದ ಪ್ರಜೆಗಳು ಎಲ್ರೂ ಕೂಡ ಪ್ರತಿದಿನ ಸ್ವಾಮಿಯ ದೇವಸ್ಥಾನಕ್ಕೆ ಬಂದು ಭಕ್ತಿಯಿಂದ ಸ್ವಾಮಿಗೆ ಪೂಜೆ ಮಾಡ್ತಾ ಇದ್ರು. ಅದೇ ಊರಿನಲ್ಲಿ ಮಲ್ಲಿಕಾ ಅನ್ನುವ ಒಬ್ಳು ಚಿಕ್ಕ ಹುಡುಗಿ ಇದ್ಲು. ಮಲ್ಲಿಕಾ ಅವಳು ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಂಡಿದ್ಲು. ಆದ್ರಿಂದ ಪಾಪ ನಾಲ್ಕು ಮನೆಗಳಲ್ಲಿ ಕೆಲಸ ಮಾಡ್ಕೊಂಡು ಜೀವನಾನ ಬಾಳ್ತಿದ್ಲು.
ಇವತ್ತು ತುಂಬಾನೇ ತಡವಾಗ್ಬಿಡ್ತು. ಜಮುನಾ ಅವರು ಮೊದಲೇ ತುಂಬಾ ಕೋಪಗಾರ್ತಿ. ನನ್ನ ಎಲ್ಲಾದ್ರೂ ಬೈದ್ಬಿಟ್ರೆ ಸ್ವಾಮಿ, ಜಮುನಾ ಅವರು ನನ್ನ ಬೈಯದ ಹಾಗೆ ನೀವೇ ನೋಡ್ಕೊಂಡು ನನ್ನ ಕಾಪಾಡ್ಬೇಕು ಸ್ವಾಮಿ.
ಹಾಗಂತ ಮಲ್ಲಿಕಾ ಜಮುನಾಳ ಮನೆಗೆ ಹೋದ್ಲು. ಆವಾಗ ಜಮುನಾ ಮಲ್ಲಿಕಾಳಿಗೋಸ್ಕರ ಕಾಯ್ತಾ ಇದ್ರು.
ಏನು ಮತ್ತೆ ತಡವಾಗಿ ಬಂದಿದೀಯಾ? ನಿಜವಾಗ್ಲೂ ನಿನ್ನ ಏನ್ ಮಾಡಿದ್ರೂ ತಪ್ಪಿಲ್ಲ ಕಣೆ. ಸಣ್ಣ ಹುಡುಗಿ ಚೆನ್ನಾಗಿ ಕೆಲ್ಸ ಮಾಡ್ತಾಳೆ ಅಂತ ಈ ಮನೇಲಿ ನಿನ್ಗೆ ಕೆಲ್ಸ ಕೊಟ್ರೆ ಯಾವಾಗ ನೋಡಿದ್ರೂ ತಡವಾಗಿಯೇ ಬರ್ತೀಯಾ. ನಿನ್ನ ಏನೇ ಮಾಡೋದು? ಇಲ್ಲಮ್ಮ, ನನಗೆ ಆರೋಗ್ಯ ಸರಿ ಇಲ್ಲ, ಅದಕ್ಕೆ ಇಷ್ಟೊಂದು ತಡವಾಯಿತು. ಆದ್ರೆ ಕೆಲ್ಸ ಎಲ್ಲ ಬೇಗ ಮಾಡ್ಬಿಡ್ತೀನಿ, ತುಂಬಾ ಲೇಟ್ ಏನು ಮಾಡೋದಿಲ್ಲಮ್ಮ.
ಹಾಗೆ ಮಲ್ಲಿಕಾ ಕೆಲ್ಸ ಮಾಡಕ್ಕೆ ಶುರು ಮಾಡಿದ್ಲು. ಬೇಗನೆ ಜಮುನಾಳ ಮನೆಯಲ್ಲಿ ಕೆಲಸ ಮಾಡಿ ಉಳಿದವರ ಮನೆಗೆ ಹೋಗಿ ಕೆಲಸ ಮಾಡ್ತಿದ್ಲು. ಹಾಗೆ ಎಲ್ಲರ ಮನೆಯಲ್ಲಿ ಕೆಲಸ ಮಾಡಿ ಮನೆಗೆ ಬರುವಾಗ ಸುಮಾರು ಸಮಯ ಆಗಿತ್ತು. ಪಾಪ ಅವಳಿಗೆ ತುಂಬಾನು ಸುಸ್ತಾಗ್ತಾ ಇತ್ತು.
ಇವತ್ತು ತುಂಬಾ ಸುಸ್ತಾಗೋಗಿದೆ. ಕೆಲಸ ಮಾಡಿ ಮಾಡಿ ತುಂಬಾ ಆಯಾಸವಾಗಿದೆ. ಮನೆಗೆ ಹೋಗಿ ತುಂಬ ಹೊತ್ತು ವಿಶ್ರಾಂತಿ ತಗೋಬೇಕು. ಇನ್ನು ನಾಲ್ಕು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ನಾನು. ಸ್ವಾಮಿ ವೆಂಕಟೇಶ್ವರ, ನಮ್ಮ ಅಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ಕಷ್ಟದಲ್ಲಿ ಇರುವಾಗ ಸ್ವಾಮಿ ವೆಂಕಟೇಶ್ವರ ಸ್ವಾಮಿನ ಪ್ರಾರ್ಥನೆ ಮಾಡ್ಕೋ ಅಂತ. ನಾನಿವಾಗ ಕಷ್ಟದಲ್ಲಿದ್ದೀನಿ, ದಯವಿಟ್ಟು ನೀವೇ ನನ್ನನ್ನು ಕಾಪಾಡಬೇಕು ಸ್ವಾಮಿ, ನೀವೇ ನನ್ನನ್ನು ರಕ್ಷಿಸಬೇಕು.
ಹಾಗೆ ಮಲ್ಲಿಕಾ ತುಂಬಾನೇ ಸುಸ್ತಾಗಿರೋದ್ರಿಂದ ಅವಳು ಮೆಲ್ಲೆ ನಡೀತಾ ಇದ್ಲು. ಸ್ವಲ್ಪ ದೂರ ಹೋಗ್ತಾ ಇದ್ದಾಗ ಪಾಪ ಅವಳಿಗೆ ತುಂಬಾನೇ ದಾಹ ಆಗ್ತಾ ಇತ್ತು.
ಅಯ್ಯೋ, ತುಂಬ ನೀರ್ದಾಹ ಆಗ್ತಾ ಇದೆ, ತುಂಬ ಕೆಲಸ ಮಾಡಿ ಸುಸ್ತಾಗಿದೆ. ಯಾರಾದರೂ ನೋಡಿ ನನಗೆ ಕುಡಿಯೋಕ್ಕೆ ನೀರು ಕೊಟ್ಟರೆ ಚೆನ್ನಾಗಿರುತ್ತೆ.
ಹಾಗಂತ ಮಲ್ಲಿಕಾ ಸುತ್ತಮುತ್ತ ನೋಡಿದ್ಲು. ಅಲ್ಲಿ ಒಂದು ಕಲ್ಲಂಗಡಿ ತೋಟ ಇತ್ತು. ಆ ಕಲ್ಲಂಗಡಿ ತೋಟದಲ್ಲಿ ಒಬ್ಬ ವ್ಯಕ್ತಿ ಇದ್ರು. ಅವರನ್ನ ನೋಡಿ ಮಲ್ಲಿಕಾ ಹತ್ರ ಹೋದ್ಲು.
ನನಗೆ ತುಂಬ ದಾಹ ಆಗ್ತಿದೆ, ದಯವಿಟ್ಟು ಕುಡಿಲಿಕ್ಕೆ ಸ್ವಲ್ಪ ನೀರು ಕೊಡಿ. ನೀರು ಕುಡಿದ ನಂತರ ನಾನು ಮನೆಗೆ ಹೊರಟೋಗ್ತೀನಿ.
ಯಾರಮ್ಮ ನೀನು? ಈ ರಾತ್ರಿಯಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀಯಾ?
ನನ್ನ ಹೆಸರು ಮಲ್ಲಿಕಾ. ನಾನು ಮನೆ ಕೆಲಸ ಮಾಡ್ತಾ ಇದ್ದೀನಿ. ಮನೆ ಕೆಲಸ ಮಾಡುವ ಸ್ಥಳದಲ್ಲಿ ನಾನು ನೀರು ಕುಡಿಯೋಕ್ಕೆ ಮರ್ತ್ಬಿಟ್ಟೆ. ಅದಕ್ಕೆ ಇವತ್ತು ನನಗೆ ತುಂಬಾನೇ ಸುಸ್ತಾಗ್ತಿದೆ. ಇನ್ನು ನಾನು ನಾಲ್ಕು ಕಿಲೋಮೀಟರ್ ನಡಿಬೇಕಾಗಿದೆ. ನನಗೆ ಸ್ವಲ್ಪ ನೀರು ಕೊಡಿ.
ಹಾಗೆ ಮಲ್ಲಿಕಾ ಕೇಳಿದ್ರಿಂದ ಹೊಲದಲ್ಲಿದ್ದ ಆ ವ್ಯಕ್ತಿ ಮಲ್ಲಿಕಾಳಿಗೆ ಕುಡಿಯಕ್ಕೆ ನೀರು ಕೊಟ್ರು.
ನಿಮಗೆ ತುಂಬ ಧನ್ಯವಾದಗಳು. ಹೌದು, ಇಷ್ಟಕ್ಕೂ ನಿಮ್ಮ ಹೆಸರೇನು ಅಂತ ಹೇಳಿಲ್ಲ. ಈ ಸಮಯದಲ್ಲಿ ಈ ತೋಟದಲ್ಲಿ ನೀವೇನ್ ಮಾಡ್ತಿದ್ದೀರಾ?
ನನ್ನ ಹೆಸರು ಗೋವಿಂದಯ್ಯ. ನಾನು ಈ ತೋಟಕ್ಕೆ ಕಾವಲುಗಾರನಾಗಿದ್ದೀನಿ. ನಾನು ಈ ಕಲ್ಲಂಗಡಿ ತೋಟವನ್ನು ಜೋಪಾನವಾಗಿ ನೋಡ್ಕೊಳ್ತಾ ಇದ್ದೀನಿ. ನಿನ್ನ ನೋಡಿದ್ರೆ ನನಗೆ ತುಂಬ ಬೇಜಾರಾಗ್ತಿದೆ ಮಗಳೇ. ಈ ವಯಸ್ಸಲ್ಲಿ ಎಷ್ಟು ಕಷ್ಟಪಡ್ತೀಯ.
ಏನ್ ಮಾಡೋದು, ಇದೆಲ್ಲನೂ ನನ್ನ ಹಣೆ ಬರಹ. ನಮ್ಮ ತಂದೆ ತಾಯಿ ಒಂದು ಅಪಘಾತದಲ್ಲಿ ತೀರ್ಕೊಂಡ್ಬಿಟ್ರು. ಅವ್ರು ಮಾತ್ರ ಜೀವಂತವಾಗಿದ್ದಿದ್ರೆ ನನಗೆ ಈ ದಿನ ಈ ರೀತಿ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನಮ್ಮ ತಂದೆ ತಾಯಿ ಮಾತ್ರ ನನ್ನ ಜೊತೆ ಇದ್ದಿದ್ರೆ ನಾನು ಇಷ್ಟೊಂದು ಕಷ್ಟಪಡಬೇಕಾದ ಅವಶ್ಯಕತೆನೇ ಇರಲಿಲ್ಲ. ಅದಕ್ಕೇನೆ ಇವತ್ತು ನಾನು ಇಷ್ಟೊಂದು ಕಷ್ಟಪಡ್ತಿದ್ದೀನಿ.
ಇಂತಹ ಮಕ್ಕಳು ಓದಬೇಕು. ಈ ವಯಸ್ಸಲ್ಲಿ ಓದದಿದ್ರೆ ನಿನ್ನ ಜೀವನನೇ ಹಾಳಾಗುತ್ತೆ.
ನಿಜಾನೇ, ಆದರೆ ನಾನು ಸಂಪಾದನೆ ಮಾಡುವ ಹಣ ನನ್ನ ಖರ್ಚಿಗೇನೆ ಸರಿಯಾಗೋಗುತ್ತೆ. ಹಾಗಿರುವಾಗ ನನ್ನ ಸಂಪಾದನೆಯಲ್ಲಿ ನಾನು ಹೇಗೆ ವಿದ್ಯಾಭ್ಯಾಸಕ್ಕೆ ಅಂತ ತೆಗೆದಿಡೋದು ಆಗಲ್ಲ ಅಲ್ವಾ?
ನಿಮ್ಮಂಥವರಿಗೆ ಸಹಾಯ ಮಾಡಬೇಕು ಅಂತ ನನ್ನ ಹೆಂಡ್ತಿ ಯಾವಾಗಲೂ ಹೇಳ್ತಾನೆ ಇರ್ತಾಳೆ. ನಾನು ನಿನಗೆ ಸಹಾಯ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ನನಗೆ ನೀವು ಸಹಾಯ ಮಾಡ್ತೀರಾ? ಯಾವ ರೀತಿ ಸಹಾಯ ಮಾಡ್ತೀರಾ? ನಾನು ಇವಾಗಲೇ ಹೇಳ್ಬಿಡ್ತೀನಿ, ಯಾರು ನನಗೆ ಸಹಾಯ ಮಾಡಿದ್ರು ನಾನು ಆ ಸಹಾಯನ ಸುಮ್ಮನೆ ಪಡ್ಕೊಳ್ಳೋದಿಲ್ಲ. ನಾನು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡ್ತೀನಿ.
ಇಷ್ಟು ಸಣ್ಣ ವಯಸ್ಸಲ್ಲಿ ಎಷ್ಟು ಒಳ್ಳೆ ಮನಸ್ಸಿದೆ ನಿನಗೆ. ನಿನಗೆ ಹಣ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಕೆಲಸ ಮಾಡ್ತೀನಿ, ನಾನು ನಿನಗೆ ಕಲ್ಲಂಗಡಿ ಹಣ್ಣನ್ನು ಕೊಡ್ತೀನಿ. ಇದನ್ನು ವ್ಯಾಪಾರ ಮಾಡಿ ಸಂಪಾದನೆ ಮಾಡು.
ಅರೆ, ನೀವೇಗೆ ಹಣ್ಣುಗಳನ್ನ ನನಗೆ ಸುಮ್ಮನೆ ಕೊಡ್ತೀರಾ? ನೀವೇ ಈ ತೋಟಕ್ಕೆ ಕಾವಲಾಗಿ ಇರೋದು. ಕಾವಲಾಗಿ ಇರೋರು ತೋಟಕ್ಕೆ ಮಾತ್ರ ಕಾವಲಾಗಿ ಇರ್ಲಿಕ್ಕೆ ಸಾಧ್ಯ. ಹೀಗೆ ತೋಟದಲ್ಲಿರುವ ಹಣ್ಣುಗಳನ್ನ ಇನ್ನೊಬ್ರಿಗೆ ಹಣ್ಣುಗಳನ್ನ ಸುಮ್ಮನೆ ಕೊಡಬಾರ್ದು.
ಇದು ಕೂಡ ನಿಜಾನೇ. ಸರಿ, ನಾನೊಂದು ಕೆಲಸ ಮಾಡ್ತೀನಿ. ನಾಳೆ ನಮ್ಮ ಯಜಮಾನ್ರ ಜೊತೆ ಮಾತಾಡ್ತೀನಿ. ಎಷ್ಟೋ ವರ್ಷಗಳಿಂದ ಇಲ್ಲೇ ಕೆಲಸ ಮಾಡ್ತಿದ್ದೀನಲ್ವಾ, ನನಗೆ ಸ್ವಲ್ಪ ಹಣ್ಣು ಕೊಡಿ ಅಂತ ಕೇಳ್ತೀನಿ. ಅವರು ತುಂಬ ಒಳ್ಳೆಯವರು, ನನಗೆ ಖಂಡಿತವಾಗಿ ಹಣ್ಣನ್ನು ಕೊಡ್ತಾರೆ. ಆ ಹಣ್ಣುಗಳನ್ನು ನಿನಗೆ ಕೊಡ್ತೀನಿ. ನೀನು ಅದನ್ನು ಮಾರಾಟ ಮಾಡು. ಬರುವ ಲಾಭದಲ್ಲಿ ಇಬ್ಬರಾಳು ತಗೊಳ್ಳೋಣ.
ಹಾಗೆ ಗೋವಿಂದಯ್ಯ ಮಲ್ಲಿಕಾಳ ಹತ್ತಿರ ಹೇಳಿದ್ರು. ಮಲ್ಲಿಕಾನು ಅದಕ್ಕೆ ಸರಿ ಅಂತ ಒಪ್ಕೊಂಡ್ಲು. ಹಾಗೆ ಆ ದಿನ ಕಳೆದು ಮರುದಿನ ಬೆಳಗಾಯಿತು. ಮಲ್ಲಿಕಾ ಬೇಗನೆ ಎದ್ದು ಎಲ್ಲರ ಮನೆಗೂ ಕೆಲಸ ಮಾಡೋದಕ್ಕೋಸ್ಕರ ಹೋದ್ಲು.
ಏನೇ, ಇವತ್ತು ನೀನು ತುಂಬಾ ಸಂತೋಷವಾಗಿದ್ದೀಯಾ? ಏನ್ ವಿಷಯ? ಅಮ್ಮ, ನಾನು ಹೊಸ ವ್ಯಾಪಾರವನ್ನು ಮಾಡ್ತೀನಿ. ಅದಕ್ಕೆ ಇವತ್ತು ಇಷ್ಟೊಂದು ಆನಂದವಾಗಿದ್ದೀನಿ ನಾನು.
ಏನು ವ್ಯಾಪಾರನ? ವ್ಯಾಪಾರ ಮಾಡುವಷ್ಟು ದೊಡ್ಡ ಹುಡುಗಿ ಆಗ್ಬಿಟ್ಟ ನೀನು? ಇನ್ನು ನೀನು ಚಿಕ್ಕ ಹುಡುಗಿನೇ ಕಣೆ. ಇಲ್ಲ ಅಮ್ಮನವರೇ, ನಾನು ತುಂಬಾ ದೊಡ್ಡ ಹುಡುಗಿಯಾಗಿ ಬೆಳೆದಿದ್ದೀನಿ. ಅದಕ್ಕೆ ನಾನು ಕಲ್ಲಂಗಡಿ ವ್ಯಾಪಾರ ಮಾಡ್ತೀನಿ.
ಹಾಗೆ ಮಲ್ಲಿಕಾ ಜಮುನಾಳ ಹತ್ತಿರ ಹೇಳಿದ್ಲು. ಆಮೇಲೆ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಸಮಯ ಅವಳು ತೋಟಕ್ಕೆ ಹೋದ್ಲು. ಅಲ್ಲಿ ಗೋವಿಂದಯ್ಯ ತೋಟದಲ್ಲಿ ಕಾಯ್ತಾ ಇದ್ರು.
ಗೋವಿಂದ ಮಾವ, ನೀವು ಏನ್ ತೀರ್ಮಾನ ಮಾಡಿದ್ದೀರಾ? ನಿಮ್ಮ ಯಜಮಾನ್ರತ್ರ ಕಲ್ಲಂಗಡಿ ಹಣ್ಣಿನ ಬಗ್ಗೆ ಮಾತಾಡಿದ್ದೀರಾ?
ಹಾಂ, ಅವ್ರ ಜೊತೆ ಕೇಳಿದೆ, ಅವರು ಒಪ್ಕೊಂಡ್ರು. ನಾನು ನನ್ನ ಯಜಮಾನ್ರಿಗೆ ಸ್ವಲ್ಪ ಹಣ ಕೊಟ್ಟೆ. ಅವರು ನನಗೆ ಇದೋ ಈ ಹಣ್ಣುಗಳನ್ನು ಕೊಟ್ಟರು. ಈ ಹಣ್ಣುಗಳನ್ನು ತಗೊಂಡೋಗಿ ಮಾರ್ಕೆಟಲ್ಲಿ ವ್ಯಾಪಾರ ಮಾಡು, ಅದರಲ್ಲಿ ಬರುವ ಲಾಭಗಳಲ್ಲಿ ಇಬ್ಬರಳು ತಗೊಳ್ಳೋಣ.
ನನಗೆ ಒಂದು ಸಂದೇಹ ಬಂದಿದೆ. ನನ್ನ ಸಂದೇಹ ಏನು ಅಂತ ನಿಮ್ ಜೊತೆ ಕೇಳ್ಬೋದಾ?
ಏನು ನಿನ್ನ ಸಂದೇಹ?
ನೀವು ನಿಮ್ಮ ಯಜಮಾನ್ರ ಬಳಿ ಈ ಕಲ್ಲಂಗಡಿ ಹಣ್ಣಿನ ವ್ಯಾಪಾರ ಮಾಡ್ತೀನಿ ಅಂತ ಕೇಳಿದ್ರಿ, ಅದು ಸರಿ. ಆದ್ರೆ ಅವರು ಕೊಡ್ತೀನಿ ಅಂತ ಹೇಳಿದ್ರು, ಅದೂ ಸರಿ. ಹಾಗಾದ್ರೆ ನೀವೇ ಯಾಕೆ ಮಾರ್ಕೆಟಿಗೆ ಹೋಗಿ ಮಾರಾಟ ಮಾಡದೆ ನನ್ನ ಜೊತೆ ಕೊಟ್ಟು ಮಾರಾಟ ಮಾಡ್ತಿದ್ದೀರಾ?
ನಾನು ರಾತ್ರಿ ಇಡೀ ತೋಟಕ್ಕೆ ಕಾವಲಿರಬೇಕು, ಆನಂತರ ಹಗಲಲ್ಲಿ ವಿಶ್ರಾಂತಿ ತಗೊಳ್ಬೇಕು. ಹಗಲಲ್ಲಿ ನಾನು ಮಾರ್ಕೆಟಲ್ಲಿ ಬಂದು ವ್ಯಾಪಾರ ಮಾಡಿದ್ರೆ ರಾತ್ರಿ ಇಡೀ ಕಾವಲು ಕಾಯಕ್ಕಾಗುತ್ತಾ? ಅದಕ್ಕೇನೆ ನೀನೇ ವ್ಯಾಪಾರ ಮಾಡು ಅಂತ ಹೇಳೋದು.
ಹಾಗೆ ಗೋವಿಂದಯ್ಯ ಮಲ್ಲಿಕಾಳ ಹತ್ರ ಹೇಳಿದಾಗ ಮಲ್ಲಿಕಾ ಅದಕ್ಕೆ ಸರಿ ಅಂತ ಒಪ್ಕೊಂಡ್ಲು. ಗೋವಿಂದಯ್ಯ ಕೊಟ್ಟ ಆ ಕಲ್ಲಂಗಡಿ ಹಣ್ಣುಗಳನ್ನ ತಗೊಂಡು ಅವಳು ಮನೆಗೆ ಬಂದ್ಲು. ಹಾಗೆ ಮರುದಿನ ಬೆಳಗ್ಗೆ ಬೇಗನೆ ಹೋಗಿ ಮನೆ ಕೆಲಸ ಎಲ್ಲಾನೂ ಮುಗಿಸ್ಕೊಂಡು ಆ ಕಲ್ಲಂಗಡಿ ಹಣ್ಣುಗಳನ್ನ ಸಂತೆಗೆ ಮಾರೋದಕ್ಕೋಸ್ಕರ ತಗೊಂಡು ಹೋದ್ಲು.
ಹೊಸ ಹೊಸ ಚೆನ್ನಾಗಿರುವ ಕಲ್ಲಂಗಡಿ ಹಣ್ಣು, ಬನ್ನಿ ಅಯ್ಯ ಬನ್ನಿ.
ಹಾಗಂತ ಮಲ್ಲಿಕಾ ಕಲ್ಲಂಗಡಿ ಹಣ್ಣನ್ನ ವ್ಯಾಪಾರ ಮಾಡ್ತಾ ಇದ್ಲು. ಆವಾಗ ಸಂತೆಗೆ ಬಂದವರು ಎಲ್ರು ಕೂಡ ಅವಳ ಹತ್ರ ಕಲ್ಲಂಗಡಿ ಹಣ್ಣುಗಳನ್ನ ತಗೊಂಡ್ರು. ಅದ್ರ ಮೂಲಕ ಅವಳಿಗೆ ಸುಮಾರು ಹಣನೂ ಸಿಕ್ತು. ಮಲ್ಲಿಕಾ ತುಂಬಾನು ಸಂತೋಷದಿಂದ ಹಣ ತಗೊಂಡು ಗೋವಿಂದಯ್ಯನ ಹತ್ತಿರ ಬಂದ್ಲು.
ಏನ್ ಮಲ್ಲಿಕಾ, ಇವತ್ತು ವ್ಯಾಪಾರ ಹೇಗೆ ನಡೀತು?
ನಾನು ಒಂದು ವಾರಗಳ ಕಾಲ ಮನೆ ಕೆಲಸದಲ್ಲಿ ಸಂಪಾದನೆ ಮಾಡುವ ಹಣವನ್ನು ಈ ದಿನ ನೀವು ಈ ಹಣ್ಣುಗಳ ಮಾರಾಟದಿಂದ ಒಂದೇ ದಿನದಲ್ಲಿ ನಾನು ಸಂಪಾದನೆ ಮಾಡಿದೆ. ತಗೊಳ್ಳಿ, ನಿಮಗೆ ಸೇರ್ಬೇಕಾದ ಸಮಭಾಗ.
ಅರೆ, ನಾನು ಏನು ಹೇಳ್ದೆ ಅಂತ ಮರ್ತ್ಬಿಟ್ಟ? ಒಂದು ತಿಂಗಳ ನಂತರ ನನಗೆ ಲಾಭವನ್ನು ಕೊಡು ಅಂತ ಹೇಳ್ದೆ. ಒಂದೇ ದಿನದಲ್ಲಿ ಸಂಪಾದನೆ ಮಾಡಿದ ಹಣವಲ್ಲ. ತಗೋ, ಇವತ್ತು ಈ ಹಣ್ಣುಗಳನ್ನು ತಗೊಂಡೋಗಿ ನಾಳೆ ವ್ಯಾಪಾರ ಮಾಡು.
ಹಾಗೆ ಗೋವಿಂದಯ್ಯ ಮಲ್ಲಿಕಾಳ ಹತ್ರ ಹೇಳಿದ್ರು. ಮಲ್ಲಿಕಾ ಪ್ರತಿದಿನ ಬೇಗನೆ ಹೋಗಿ ಮನೆ ಕೆಲಸ ಮಾಡಿ ಆಮೇಲೆ ಸಂಜೆ ಸಮಯ ಸಂತೆಗೆ ಹೋಗಿ ಕಲ್ಲಂಗಡಿ ಹಣ್ಣು ವ್ಯಾಪಾರ ಮಾಡಿ ಹಣ ಸಂಪಾದನೆ ಮಾಡ್ತಿದ್ಲು. ಹೀಗೆ ಒಂದು ತಿಂಗಳೂನು ಆಯ್ತು. ಮಲ್ಲಿಕಾ ಸಂಪಾದನೆ ಮಾಡಿದ ಹಣದಲ್ಲಿ ಅರ್ಧ ಭಾಗ ಹಣನ ಗೋವಿಂದಯ್ಯನಿಗೆ ಕೊಡೋದಕ್ಕೋಸ್ಕರ ತೋಟಕ್ಕೆ ಬಂದ್ಲು.
ಗೋವಿಂದ ಮಾಮ ಎಲ್ಲಿಗೋದ್ರು ಎಲ್ಲಿಗೋದ್ರು ಅಂತ ಗೊತ್ತಾಗ್ತಾ ಇಲ್ಲಲ್ಲ, ಎಲ್ಲಾದ್ರೂ ಹೋಗಿರ್ಬೇಕು.
ಹಾಗಂತ ಅಂದ್ಕೊಂಡು ತೋಟದಲ್ಲಿ ಎಲ್ಲ ಕಡೆನೂ ಮಲ್ಲಿಕಾ ಗೋವಿಂದಯ್ಯನ ಹುಡುಕಿದ್ಲು. ಆದ್ರೆ ಗೋವಿಂದಯ್ಯ ಮಾತ್ರ ಅಲ್ಲಿ ಅವಳಿಗೆ ಸಿಗ್ಲೇ ಇಲ್ಲ.
ಇವತ್ತು ಈ ಮಾಮ ಕಾಣ್ತಾ ಇಲ್ಲ, ಎಲ್ಲಿ ಹೋಗಿರ್ಬೋದು ಇವರು? ಎಲ್ಲೂ ಕಾಣ್ತಾ ಇಲ್ವಲ್ಲ. ಸರಿ, ಇವತ್ತು ಮನೆಗೋಗಿ ಆರಾಮವಾಗಿ ನಿದ್ರೆ ಮಾಡ್ತೀನಿ, ನಾಳೆ ಬರ್ತೀನಿ.
ಹಾಗಂತ ಮಲ್ಲಿಕಾ ಮನೆಗೆ ಹೋದ್ಲು. ಮರುದಿನ ಬೆಳಗ್ಗೆ ಪುನಃ ಅವಳು ತೋಟಕ್ಕೆ ಬಂದ್ಲು. ಆದ್ರೆ ಅಲ್ಲಿ ಗೋವಿಂದಯ್ಯ ಇಲ್ಲ, ಬೇರೆ ಒಬ್ರು ವ್ಯಕ್ತಿನೇ ಇದ್ರು.
ಯಾರಮ್ಮ ನೀನು? ನಿನಗೆ ಯಾರು ಬೇಕು?
ನನ್ನ ಹೆಸರು ಮಲ್ಲಿಕಾ, ನಾನು ಗೋವಿಂದ ಮಾವನ ಹುಡ್ಕೊಂಡು ಬಂದಿದ್ದೀನಿ.
ಗೋವಿಂದಯ್ಯನ? ಇಲ್ಲಿ ಗೋವಿಂದಯ್ಯ ಅಂತ ಯಾರೂ ಇಲ್ವಲ್ಲಮ್ಮ. ನೀನು ಯಾರನ್ನ ಹುಡುಕ್ತಾ ಇದ್ದೀಯಾ? ಎಲ್ಲೋ ಹೋಗ್ಲಿಕ್ಕೆ ನೀನು ಇಲ್ಲಿ ಬಂದಿದ್ದೀಯಾ? ಗೋವಿಂದಯ್ಯ ಹೆಸರಲ್ಲಿ ಇಲ್ಲಿ ಯಾರೂ ಇಲ್ಲ. ಈ ತೋಟಕ್ಕೆ ನಾನೇ ಯಜಮಾನ.
ಹಾಗೆ ರಾಮರಾವ್ ಹೇಳಿದನ್ನ ಕೇಳಿ ಮಲ್ಲಿಕಾ ಆಶ್ಚರ್ಯಪಟ್ಲು.
ನೀವು ಈ ತೋಟಕ್ಕೆ ಯಜಮಾನರಾಗಿರಬಹುದು, ಆದ್ರೆ ಈ ತೋಟಕ್ಕೆ ಕಾವಲುಗಾರರಾಗಿದ್ರಲ್ಲ ಅವರೇ ಗೋವಿಂದಯ್ಯ. ಪ್ರತಿದಿನ ರಾತ್ರಿ ಗೋವಿಂದ ಮಾಮ ಇಲ್ಲೇ ಇದ್ಕೊಂಡು ಈ ತೋಟಕ್ಕೆ ಕಾವಲಾಗಿ ಇದ್ಕೊಂಡಿರ್ತಾರೆ. ಗೋವಿಂದ ಮಾವ ನಿಮ್ ಜೊತೆ ಅನುಮತಿ ತಗೊಂಡು ಪ್ರತಿದಿನ ನಿಮ್ ಜೊತೆ ಅನುಮತಿ ತಗೊಂಡು ನನಗೆ ಹಣ್ಣುಗಳನ್ನು ಕೊಡ್ತಿದ್ರು. ಹಾಗೆ ಬಂದ ಹಣ್ಣುಗಳನ್ನು ನಾನು ಮಾರಾಟ ಮಾಡಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದೆ.
ಪ್ರತಿದಿನ ನನ್ನ ತೋಟದಲ್ಲಿ ಇರುವ ಹಣ್ಣುಗಳನ್ನು ಕಳ್ಳತನ ಮಾಡಿದ್ದು ನೀನೇನಾ? ಈ ಹಣ್ಣುಗಳು ಹೇಗೆ ಮಾಯ ಆಗ್ತಿದೆ ಅಂತ ಆಲೋಚನೆ ಮಾಡ್ತಿದ್ದೆ. ಆದರೆ ಇವಾಗ ಗೊತ್ತಾಗ್ತಿದೆ ಈ ಹಣ್ಣುಗಳು ಹೇಗೆ ಮಾಯ ಆಗ್ತಿದೆ ಅಂತ.
ಹಾಗೆ ರಾಮರಾವ್ ತುಂಬಾನೇ ಕೋಪದಿಂದ ತಕ್ಷಣ ಊರೊಳಗಡೆ ಹೋಗಿ ಪಂಚಾಯ್ತಿನ ಬರಕೇಳ್ದ. ಆಮೇಲೆ ಮಲ್ಲಿಕಾನ ಪಂಚಾಯ್ತಿಗೆ ಕರ್ಕೊಂಬಂದ.
ನಾನು ಹಣ್ಣುಗಳನ್ನ ಕಳ್ಳತನ ಮಾಡಿಲ್ಲ. ನನಗೆ ಹಣ್ಣುಗಳನ್ನು ಗೋವಿಂದ ಮಾವನೇ ಕೊಟ್ಟಿದ್ದು. ಒಂದ್ ವೇಳೆ ನಾನು ಮೋಸ ಮಾಡೋವಳಾಗಿದ್ರೆ ನಾನು ಹಣ ತಗೊಂಡು ಮತ್ತೆ ಇವ್ರ ತೋಟದ ಬಳಿ ಹೋಗ್ತೀನಾ? ನಾನು ಸಂಪಾದನೆ ಮಾಡಿದ ಹಣದಲ್ಲಿ ಸಮಭಾಗವನ್ನು ಗೋವಿಂದ ಮಾವನಿಗೆ ಕೊಡ್ಬೇಕು ಅನ್ಕೊಂಡ್ ಬಂದೆ.
ಅಷ್ಟರಲ್ಲಿ ಗೋವಿಂದಯ್ಯ ಪಂಚಾಯ್ತಿಗೆ ಬಂದ್ರು. ಮಲ್ಲಿಕಾ ಹತ್ರ ಹೋಗಿ ಕೈ ಚಾಚಿದ್ರು.
ಆ ಗೋವಿಂದ ಮಾವ ಬಂದ್ರು. ಇವರೇ ಇವರೇ ನಿಮ್ಮ ತೋಟದಲ್ಲಿ ಕಾವಲುಗಾರರಾಗಿ ಇದ್ದಿದ್ದು ಮಾತ್ರವಲ್ಲದೆ ನನಗೆ ಹಣ್ಣುಗಳನ್ನು ಕೊಟ್ಟು ನನಗೆ ಸಹಾಯ ಮಾಡಿದ್ದು ಕೂಡ ಇವರೇ.
ಯಾರಯ್ಯ ನೀನು? ಎಷ್ಟು ಧೈರ್ಯ ಇದ್ರೆ ನನ್ನ ತೋಟದಲ್ಲಿ ಬೆಳೆಯುವ ಹಣ್ಣನ್ನು ತಗೊಂಡು ಇನ್ನೊಬ್ಬರಿಗೆ ಕೊಡ್ತೀಯ?
ಹಾಗೆ ಊರಿನವರು ಎಲ್ರೂ ಕೂಡ ಗೋವಿಂದಯ್ಯನ ಹತ್ರ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದಾಗ ಗೋವಿಂದಯ್ಯ ನಗಾಡ್ತಾ ಶ್ರೀ ವೆಂಕಟೇಶ್ವರ ಸ್ವಾಮಿಯಾಗಿ ಬದಲಾದ್ರು. ಅದನ್ನ ನೋಡಿ ಎಲ್ರೂ ಆಶ್ಚರ್ಯಪಟ್ರು.
ನಾನೇ ಈ ಸಣ್ಣ ಮಗುವನ್ನು ಕಾಪಾಡಲು ಹಣ್ಣನ್ನು ದಾನವಾಗಿ ಕೊಟ್ಟಿದ್ದು. ನನ್ನನ್ನು ಕ್ಷಮಿಸು ರಾಮರಾವ್. ನಿನ್ನ ತೋಟದಲ್ಲಿರುವ ಹಣ್ಣುಗಳನ್ನು ನಿನ್ನ ಅನುಮತಿಯಿಲ್ಲದೆ ಕೊಟ್ಟಿದ್ದು ನನ್ನ ತಪ್ಪೇ. ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ ಸ್ವಾಮಿ. ನನಗೆ ಆಸ್ತಿ ಅಂತಸ್ತು ಕೊಟ್ಟಿದ್ದು ನೀವೇ. ನಿಮಗೆ ಏನ್ ಬೇಕೋ ನೀವೇ ತಗೊಳ್ಬೋದು ಸ್ವಾಮಿ. ಇಲ್ಲಿ ನೋಡು ರಾಮರಾವ್, ಈ ಮಗು ವ್ಯಾಪಾರ ಮಾಡೋದ್ರಲ್ಲಿ ಹುಷಾರಾಗಿದ್ದಾಳೆ. ನೋಡು, ಒಂದೇ ತಿಂಗಳಲ್ಲಿ ಎಷ್ಟು ಸಂಪಾದನೆ ಮಾಡಿದ್ದಾಳೆ. ಪಾಪ ಅನಾಥೆ ಮಗು. ನೀನು ಬೆಳೆಸಿದ ಹಣ್ಣನ್ನು ಈ ಮಗುವಿಗೆ ಕೊಡು.
ಈ ಮಗು ಖಂಡಿತವಾಗಿಯೂ ಒಳ್ಳೆ ಲಾಭವನ್ನು ಸಂಪಾದನೆ ಮಾಡಿ ಕೊಡುತ್ತಾಳೆ. ಈ ಮಗುವಿನ ವ್ಯಾಪಾರ ಕಲೆಯನ್ನು ನಿನ್ನ ಮುಂದೆ ತೋರಿಸಲೆಂದೇ ಈ ನಾಟಕವನ್ನು ಮಾಡಿದೆ. ಈ ಮಗುವಿನ ಜವಾಬ್ದಾರಿ ನಿನ್ನ ಕೈಯಲ್ಲಿದೆ.
ಹಾಗೆ ವೆಂಕಟೇಶ್ವರ ಸ್ವಾಮಿ ರಾಮಾರಾವ್ ಹತ್ರ ಹೇಳಿದ್ರು.
ನಿಮಗೆ ತುಂಬಾ ಧನ್ಯವಾದಗಳು ಸ್ವಾಮಿ, ನನ್ನನ್ನು ಕಷ್ಟದಿಂದ ರಕ್ಷಣೆ ಮಾಡಿದ್ದೀರಾ. ನಮ್ಮಮ್ಮ ಹೇಳಿದ್ದು ನಿಜಾನೇ, ನೀವು ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡ್ತೀರಾ ಅಂತ. ನೀವು ಆಪತ್ ಬಾಂಧವ.
ಹಾಗೆ ಊರಿನವರು ಎಲ್ರೂ ಕೂಡ ಸ್ವಾಮಿಯ ಪಾದಗಳಲ್ಲಿ ಹೋಗಿ ಬಿದ್ರು. ಸ್ವಾಮಿ ಎಲ್ಲರನ್ನ ಆಶೀರ್ವಾದ ಮಾಡಿ ಮಾಯವಾದ್ರು. ಹಾಗೆ ಆ ದಿನದಿಂದ ರಾಮಾರಾವ್ ಮಲ್ಲಿಕಾಳಿಗೆ ಆ ಕಲ್ಲಂಗಡಿ ಹಣ್ಣುಗಳನ್ನ ಕೊಡ್ತಾ ಇದ್ದ. ಮಲ್ಲಿಕಾ ಅದನ್ನ ಸಂತೆಗೆ ಹೋಗಿ ವ್ಯಾಪಾರ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ಲು. ಒಂದೂರಿನಲ್ಲಿ ಶ್ವೇತಾ ಅನ್ನುವ ಒಬ್ಳು ಚಿಕ್ಕ ಹುಡುಗಿ ಇದ್ಲು. ಪಾಪ ಶ್ವೇತಾ ಒಬ್ಳು ಅನಾಥೆ. ಅವಳ ತಂದೆ ತಾಯಿ ತೀರ್ಕೊಂಡ ದಿನದಿಂದ ಅವಳು ಒಬ್ಳೇ ಜೀವನ ಬಾಳ್ತಾ ಇದ್ಲು. ಸಿಗೋ ಚಿಕ್ಕ ಚಿಕ್ಕ ಕೆಲ್ಸಗಳನ್ನ ಮಾಡಿ ಹಣ ಸಂಪಾದನೆ ಮಾಡ್ತಿದ್ಲು. ಹಾಗೆ ಸಿಗೋ ಸಂಪಾದನೆಯಲ್ಲೇ ಅವಳ ಜೀವನನ ಅವಳು ಬಾಳ್ತಾ ಇದ್ಲು.
ಇದು ರಂಗಮ್ಮ ಅಜ್ಜಿ, ಕಳೆದ ವಾರ ನಾನು ನಿಮ್ ಜೊತೆ ಐವತ್ತು ರೂಪಾಯಿ ಸಾಲವಾಗಿ ತಗೊಂಡೆ ಅಲ್ವಾ? ತಗೊಳ್ಳಿ ಆ ಐವತ್ತು ರೂಪಾಯಿನ. ಏನೇ ಕಡಿಮೆ ಬೆಲೆಗೆ ಸಿಗುವ ತರಕಾರಿನ ಕೊಡಿ. ನೋಡು ಮಗು, ಇಲ್ಲಿ ನೀನ್ ನೋಡುವಂತಹ ಎಲ್ಲ ತರಕಾರಿಗಳು ಕಡಿಮೆ ಬೆಲೆಗೇನೆ ಸಿಗುತ್ತೆ. ಹೇಳಮ್ಮ, ನಿನ್ಗೆ ಯಾವ ತರಕಾರಿ ಬೇಕು? ಒಂದು ವಿಷಯ ಹೇಳಿ, ಇಲ್ಲಿ ನೋಡುವಂತಹ ಯಾವ ತರಕಾರಿ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ? ಆ ಇಲ್ಲಿ ಸಿಗುವಂತಹ ತರಕಾರಿಯಲ್ಲಿ ತುಂಬಾ ಕಡಿಮೆ ಬೆಲೆಯ ತರಕಾರಿ ಇದೆ ಅಂದ್ರೆ ಅದು ಈ ಸೋರೆಕಾಯಿ ಮಾತ್ರ. ಸೋರೆಕಾಯಿನ ಕೇವಲ ನಾಲ್ಕು ರೂಪಾಯಿಗೆ ಮಾತ್ರ ಕೊಡ್ತಿದ್ದೀನಿ. ನನಗೂ ಕೂಡ ಇದೇ ರೀತಿ ತರಕಾರಿನೇ ಬೇಕಾಗಿರೋದು. ಸರಿ ಕೊಡಿ, ಎರಡು ಸೋರೆಕಾಯಿ ಕೊಡಿ.
ಹಾಗಂತ ಹೇಳಿ ಶ್ವೇತಾ ರಂಗಮ್ಮ ಅಜ್ಜಿ ಕೊಟ್ಟ ಎರಡು ಸೊರೆಕಾಯಿಗಳನ್ನ ತಗೊಂಡು ಹೋದ್ಲು. ಅವಾಗ ಅಲ್ಲಿಗೆ ಬಂದ ಹೆಂಗಸರ ಹತ್ತಿರ ರಂಗಮ್ಮ ಶ್ವೇತಾ ಬಗ್ಗೆ ಈ ರೀತಿ ಹೇಳಿದ್ರು.
ಇಷ್ಟೊಂದು ಚಿಕ್ಕ ವಯಸ್ಸಲ್ಲೇ ಈ ಹುಡುಗಿ ಎಷ್ಟೊಂದು ಕಷ್ಟಪಡ್ತಾ ಇದ್ದಾಳೆ. ಆವಾಗವಾಗ ಕೂಲಿ ಕೆಲಸ ಮಾಡ್ತಾಳೆ, ಆವಾಗವಾಗ ಹೂ ಮಾರಾಟ ಮಾಡ್ತಾಳೆ, ಒಂದ್ಸಲ ಪುಸ್ತಕ ಪೆನ್ನುಗಳನ್ನ ಮಾರಾಟ ಮಾಡ್ತಾ ಇರ್ತಾಳೆ. ಹೀಗೆ ಬಂದ ಹಣವನ್ನು ಜೋಪಾನವಾಗಿ ತೆಗ್ದಿಟ್ಟು ಅವಳೇ ಅಡಿಗೆಯನ್ನೆಲ್ಲ ಮಾಡ್ಕೊಳ್ತಾಳೆ. ವೆಂಕಟೇಶ್ವರ ಸ್ವಾಮಿನೇ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು.
ಹಾಗಂತ ರಂಗಮ್ಮ ಶ್ವೇತಾ ಬಗ್ಗೆ ಆ ಊರಿನವರ ಹತ್ತಿರ ಹೇಳ್ತಾ ಇದ್ರು. ಶ್ವೇತಾ ಮನೆಗೆ ಹೋಗಿ ಅಡ್ಗೆ ಕೆಲ್ಸ ಶುರು ಮಾಡಿದ್ಲು.
ದಿನವಿಡೀ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ತುಂಬಾ ಸುಸ್ತಾಗಿದೆ. ಈ ಸಾರು ಆದ ತಕ್ಷಣ ಬೇಗ ಊಟ ಮಾಡಿ ಮಲಗಿ ನಿದ್ರೆ ಮಾಡಬೇಕು.
ಹಾಗಂತ ಶ್ವೇತಾ ಬೇಗನೆ ಅಡ್ಗೆ ಕೆಲ್ಸ ಮುಗಿಸಿ ಆಮೇಲೆ ಅವಳು ಊಟನೂ ಮಾಡಿದ್ಲು. ಶ್ವೇತಾ ಆ ದಿನ ರಾತ್ರಿ ಮಂಚದ ಮೇಲೆ ಕೂತ್ಕೊಂಡು ಸ್ವಾಮಿಯ ಫೋಟೋನ ನೋಡಿ ಅವ್ರ ಹತ್ರ ಈ ರೀತಿ ಮಾತಾಡ್ತಿದ್ಲು.
ವೆಂಕಟೇಶ್ವರ ಸ್ವಾಮಿ, ನನಗೆ ಅಂತ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ನೀವು ಮಾತ್ರ ಸ್ವಾಮಿ. ನನ್ನ ಕಾಪಾಡ್ತೀರಾ ಅನ್ನುವ ನಂಬಿಕೆಯಿಂದನೇ ನಾನು ಇಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀನಿ. ಯಾವಾಗ್ಲೂ ನನ್ನ ಕಾಪಾಡ್ಕೊಂಡು ನನ್ನ ರಕ್ಷಣೆ ಮಾಡ್ಕೊಂಡೇ ಇರಿ.
ಹಾಗಂತ ಶ್ವೇತಾ ವೆಂಕಟೇಶ್ವರ ಸ್ವಾಮಿಯ ಹತ್ತಿರ ಬೇಡ್ಕೊಂಡ್ಲು. ಆಮೇಲೆ ಅವಳು ಮಲಗಿ ನಿದ್ರೆ ಮಾಡಿದ್ಲು. ಮರುದಿನ ಬೆಳಗ್ಗೆ ಶ್ವೇತಾ ಸ್ವಲ್ಪ ಬೇಗನೆ ಎದ್ದು ಸ್ನಾನ ಮಾಡಿ ತಯಾರಾದ್ಲು. ಆಮೇಲೆ ಅವಳಿಗೋಸ್ಕರ ಹೋಗಿ ಅಡಿಗೆನೂ ಮಾಡಿದ್ಲು.
ನಾನು ಮಾಡುವ ಅಡಿಗೆಯನ್ನು ಮೊದಲು ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ನೈವೇದ್ಯವಾಗಿ ಇಡಬೇಕು.
ಹಾಗಂತ ಶ್ವೇತಾ ಅವಳು ಮಾಡಿದ ಆಹಾರನ ತಗೊಂಡು ಹೋಗಿ ವೆಂಕಟೇಶ್ವರ ಸ್ವಾಮಿ ಫೋಟೋ ಮುಂದ್ಗಡೆ ಇಟ್ಟು ಸ್ವಾಮಿ ಹತ್ರ ಈ ರೀತಿ ಬೇಡ್ಕೊಂಡ್ಲು.
ವೆಂಕಟೇಶ್ವರ ಸ್ವಾಮಿ, ಇವತ್ತು ನಾನು ಪುಸ್ತಕವನ್ನು ಮಾರಾಟ ಮಾಡಲಿಕ್ಕೆ ಬಜಾರಿಗೆ ಹೋಗ್ತಿದ್ದೀನಿ. ನನಗೆ ಯಾವ ತೊಂದರೆ ಆಗದ ಹಾಗೆ ನೀವೇ ನನ್ನ ಕಾಪಾಡಬೇಕು. ಹಾಗೇನೆ ನಾನು ಮಾರುವ ವಸ್ತುಗಳು ಬೇಗ ಮಾರಾಟ ಆಗುವ ರೀತಿ ನೀವೇ ನೋಡ್ಕೋಬೇಕು. ಆಗಲೇ ಓನರ್ ಅವರು ನನಗೆ ಸ್ವಲ್ಪ ಹಣವನ್ನು ಜಾಸ್ತಿ ಕೊಡೋದು.
ಹಾಗಂತ ಶ್ವೇತಾ ವೆಂಕಟೇಶ್ವರ ಸ್ವಾಮಿಯ ಹತ್ತಿರ ಬೇಡ್ಕೊಂಡು ಆಮೇಲೆ ಅಲ್ಲಿಂದ ಅಂಗಡಿಗೆ ಹೋದ್ಲು. ಆ ಅಂಗಡಿ ಓನರ್ ಅವಳಿಗೆ ಸ್ವಲ್ಪ ಪುಸ್ತಕಗಳನ್ನ ಹಾಗೇನೆ ಸ್ವಲ್ಪ ಪೆನ್ಗಳನ್ನ ಕೊಟ್ರು.
ಇಲ್ಲಿ ನೋಡಮ್ಮ, ಈ ಪುಸ್ತಕಗಳನ್ನು ಮಾರಾಟ ಮಾಡಿದರೆ ನಿನಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ. ಹಾಗೇನೆ ಈ ಪೆನ್ನುಗಳನ್ನು ಮಾರಾಟ ಮಾಡಿದರೆ ಸಾವಿರ ರೂಪಾಯಿ ಕೊಡ್ತೀನಿ.
ಸರಿ ಓನರ್ ಅವರೇ, ಈ ಎಲ್ಲ ಪುಸ್ತಕವನ್ನು ಮಾರಿ ರಾತ್ರಿ ಸಮಯದಲ್ಲಿ ಅಂಗಡಿಯ ಬಳಿ ಬರ್ತೀನಿ.
ಹಾಗಂತ ಶ್ವೇತಾ ಆ ಪುಸ್ತಕಗಳನ್ನ ಹಾಗೂ ಪೆನ್ಗಳನ್ನ ಒಂದು ಚೀಲದಲ್ಲಿ ಹಾಕೊಂಡ್ಲು. ಆಮೇಲೆ ಆ ಚೀಲನ ಎತ್ಕೊಂಡು ಅವಳು ಪಟ್ಟಣಕ್ಕೆ ವ್ಯಾಪಾರಕ್ಕೋಸ್ಕರ ಹೋದ್ಲು. ಪಟ್ಟಣದಲ್ಲಿ ಸುಮಾರು ಜನ ಬಂದು ಹೋಗುವ ಜಾಗದಲ್ಲಿ ಕೂತ್ಕೊಂಡು ಅವಳು ವ್ಯಾಪಾರನ ಶುರು ಮಾಡಿದ್ಲು.
ಬಿಸಿಲು ಜಾಸ್ತಿ ಹೊಡಿತಾ ಇದೆ. ಈ ಬಿಸಿಲಲ್ಲಿ ರೋಡಲ್ಲಿ ನಿಂತ್ಕೊಂಡು ಪುಸ್ತಕ ಮಾರೋದು ಅಂದ್ರೆ ತುಂಬಾನೇ ಕಷ್ಟ. ನನ್ನಿಂದ ಆಗ್ತಾ ಇಲ್ಲ. ಆದ್ರೂ ಹಣಕ್ಕೋಸ್ಕರ ಮಾಡ್ಲೇಬೇಕಲ್ವಾ?
ಹಾಗಂತ ಶ್ವೇತಾ ಆ ಬಿಸಿಲಲ್ಲಿ ತುಂಬಾನೇ ಕಷ್ಟಪಟ್ಟು ವ್ಯಾಪಾರನ ಮಾಡ್ತಾ ಇದ್ಲು. ಶ್ವೇತಾ ಅವಳ ಹತ್ರ ಇರುವ ಪುಸ್ತಕ ಪೆನ್ನುಗಳು ಎಲ್ಲಾನು ಮಾರಿ ಹಣ ತಗೊಂಡು ಮನೆಗೆ ವಾಪಸ್ ಬಂದ್ಲು. ಪಾಪ ಶ್ವೇತಾ ಆ ದಿನ ತುಂಬಾ ಕೆಲ್ಸ ಅನ್ನೋದ್ರಿಂದ ತುಂಬಾ ಸುಸ್ತಾಗಿದ್ಲು.
ಯಾಕೋ ನನಗೆ ಮೈಕೈ ಎಲ್ಲ ತುಂಬಾ ನೋವಾಗ್ತಾ ಇದೆ. ಇವತ್ತು ನನ್ನಿಂದ ಅಡುಗೆ ಮಾಡೋಕ್ಕೆ ಆಗಲ್ಲ. ಸರಿ, ಇನ್ನೆಂತ ಮಾಡೋದು, ಹೀಗೆ ಮಲಗಿ ನಿದ್ರೆ ಮಾಡ್ತೀನಿ.
ಹಾಗೆ ಶ್ವೇತಾ ಆ ದಿನ ರಾತ್ರಿ ಊಟ ಕೂಡ ಮಾಡದೆ ಮಲ್ಗೆ ನಿದ್ರೆ ಮಾಡಿದ್ಲು. ಸರಿಯಾಗಿ ಅರ್ಧ ರಾತ್ರಿಯ ಸಮಯ ಶ್ವೇತಾಗೆ ಎಚ್ಚರವಾಯ್ತು. ಪಾಪ ಅವಳಿಗೆ ನಿದ್ರೆ ಸರಿಯಾಗಿ ಬರ್ಲೇ ಇಲ್ಲ.
ಗುಡಿಸಲು ತುಂಬಾ ಬಿಸಿಯಾಗಿದೆ. ಇಲ್ಲಿ ನಿದ್ರೆ ಮಾಡ್ಲಿಕ್ಕೇನೆ ಆಗಲ್ಲ. ತುಂಬಾನೇ ಕಷ್ಟ ಆಗ್ತಾ ಇದೆ. ಮನೇಲಿ ಒಂದು ಫ್ಯಾನು ಇಲ್ಲದಿದ್ರೆ ಕೂಲರ್ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು.
ಹಾಗೆ ಪಾಪ ಶ್ವೇತಾ ಆ ರಾತ್ರಿಡೀ ಸರಿಯಾಗಿ ನಿದ್ರೆ ಮಾಡ್ಲಿಲ್ಲ. ನಿದ್ರೆ ಸರಿಯಾಗಿಲ್ಲ ಅನ್ನೋದ್ರಿಂದ ಮರುದಿನ ಬೆಳಗ್ಗೆ ಅವಳಿಂದ ಎದ್ದೇಳಕ್ಕೂ ಕೂಡ ಆಗ್ಲಿಲ್ಲ. ಆವಾಗ ಶ್ವೇತಾ ಒಂದು ಕೂಲರ್ ತಗೊಳ್ಬೇಕು ಅಂತ ಅಂದ್ಕೊಂಡ್ಲು.
ನೋಡಿ ರಂಗಮ್ಮ ಅಜ್ಜಿ, ನನಗೆ ಈ ಬಿಸಿಲಲ್ಲಿ ರಾತ್ರಿಯಲ್ಲಿ ನಿದ್ರೆ ಮಾಡೋಕ್ಕೆ ಆಗ್ತಾ ಇಲ್ಲ. ನಿಮ್ಮ ಜೊತೆ ಹಣ ಇದ್ರೆ ಕೊಡಿ, ನಾನೊಂದು ಫ್ಯಾನ್ ಕೂಲರು ತಗೊಂಡು ತಿಂಗಳು ತಿಂಗಳು ನಿಮ್ಮ ಹಣನ ವಾಪಸ್ ಕೊಡ್ತೀನಿ. ಕೂಡ ನಿನ್ನ ರೀತಿ ತಾನೇ ತರಕಾರಿ ಮಾರಾಟ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನನ್ನ ಜೊತೆ ಮಾತ್ರ ಹಣ ಇದ್ದಿದ್ರೆ ನೀನು ಹೇಳುವ ಹಾಗೆ ನಾನು ಕೂಡ ಒಂದು ಕೂಲರ್ ತಗೊಳ್ತಿದ್ದೆ. ಆಗ ನನ್ನ ಜೊತೆ ಒಂದು ರೂಪಾಯಿ ಕೂಡ ಇಲ್ಲ.
ಹಾಗಂತ ರಂಗಮ್ಮ ಅಜ್ಜಿ ಹೇಳಿದ್ದನ್ನ ಕೇಳಿ ಪಾಪ ಶ್ವೇತಾ ತುಂಬಾ ಬೇಜಾರಿನಿಂದ ಅಲ್ಲಿಂದ ಹೊರಟ್ಲು. ಅವಳು ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಈ ರೀತಿ ಹೇಳಿದ್ಲು.
ಸ್ವಾಮಿ, ಈ ಬಿಸಿಲನ್ನು ನನ್ನಿಂದ ತಡ್ಕೊಳಕ್ಕೆ ಆಗ್ತಾನೇ ಇಲ್ಲ. ಹಗಲಿಡೀ ತುಂಬ ಕಷ್ಟಪಟ್ಟು ಬಿಸಿಲಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ. ಎಲ್ಲಿ ನೆಮ್ಮದಿಯಾಗಿ ನಿದ್ರೆ ಮಾಡದಿದ್ರೆ ಹಗಲಲ್ಲಿ ನನ್ನಿಂದ ಕೆಲಸ ಮಾಡಕ್ ಮಾತ್ರ ಆಗೋದಿಲ್ಲ ಸ್ವಾಮಿ. ನಾನೊಂದು ಕೂಲರ್ನ ತಗೋಬೇಕು ಅಂತ ಇದ್ದೀನಿ. ದಯವಿಟ್ಟು ನನಗೆ ಸ್ವಲ್ಪ ಸಹಾಯ ಮಾಡಿ ಸ್ವಾಮಿ.
ಹಾಗಂತ ಶ್ವೇತಾ ವೆಂಕಟೇಶ್ವರ ಸ್ವಾಮಿ ಹತ್ತಿರ ಬೇಡ್ಕೊಂಡ್ಲು. ಇದೆಲ್ಲವನ್ನು ವೆಂಕಟೇಶ್ವರ ಸ್ವಾಮಿ ನೋಡ್ತಾನೆ ಇದ್ರು. ಮರುದಿನ ವೆಂಕಟೇಶ್ವರ ಸ್ವಾಮಿ ಶ್ವೇತಾ ಮನೆಯ ಮುಂದ್ಗಡೆ ಪ್ರತ್ಯಕ್ಷವಾದ್ರು.
ಇಲ್ಲಿ ನೋಡು ಮಗು, ಯಾಕಮ್ಮ ನಿನ್ನ ಕಣ್ಣು ಇಷ್ಟೊಂದು ಕೆಂಪಾಗಿದೆ?
ರಾತ್ರಿ ಇಡೀ ಸರಿಯಾಗಿ ನಿದ್ರೆ ಮಾಡಲಿಲ್ಲ, ಅದಕ್ಕೇನೆ ನನ್ನ ಕಣ್ಣು ಇಷ್ಟೊಂದು ಕೆಂಪಾಗಿರೋದು. ಹೌದು, ನೀವ್ಯಾರು? ನಿಮಗೆ ಏನ್ ಬೇಕು ಅಂತ ಹೇಳಿ.
ನನ್ನ ಹೆಸರು ಗೋವಿಂದಯ್ಯ. ದಾರಿ ತಪ್ಪಿದ ನನ್ನ ಮೇಕೆಯನ್ನು ಹುಡ್ಕೊಂಬಂದಿದ್ದೀನಿ. ನನ್ನ ಮೇಕೆ ಎಲ್ಲಿಗೋಯ್ತೋ ಏನೋ. ನೀನು ಈ ಕಡೆ ಒಂದು ಮೇಕೆ ಬಂದಿದ್ನ ನೋಡಿದ್ಯಾ?
ಇಲ್ವಲ್ಲ, ನಾನೇನು ನಿಮ್ಮ ಮೇಕೆನ ನೋಡ್ಲೇ ಇಲ್ಲ. ಓ, ನಿಮ್ಮ ಕೈಯಲ್ಲಿರುವ ಮಡಿಕೆ ಏನು? ಅರೆ, ಈ ಮಡಿಕೆಗೆ ಸಣ್ಣ ರಂಧ್ರ ಕೂಡ ಇದೆ.
ಈ ರಂಧ್ರವನ್ನು ಮಾಡಿದ್ದು ಕೂಡ ನನ್ನ ಮೇಕೆನೇ. ಎಷ್ಟೋ ಕಷ್ಟಪಟ್ಟು ಮಡಿಕೆ ಮಾಡಿ ಅದಕ್ಕೆ ರಂಧ್ರ ಮಾಡಿ ಎಲ್ಲೋ ಹೋಗ್ಬಿಟ್ಟಿದೆ. ಇಲ್ಲಿ ನೋಡಮ್ಮ, ಈ ಮಡಿಕೆನ ಹುಷಾರಾಗಿಟ್ಕೋ. ನಾನು ಹೋಗಿ ನನ್ನ ಮೇಕೆನ ಹುಡ್ಕೊಂಬರ್ತೀನಿ.
ಹಾಗಂತ ವೆಂಕಟೇಶ್ವರ ಸ್ವಾಮಿ ಅವ್ರ ಕೈಯಲ್ಲಿದ್ದ ಮಡಿಕೆನ ಶ್ವೇತಾ ಹತ್ತಿರ ಕೊಟ್ಟು ಆಮೇಲೆ ಅಲ್ಲಿಂದ ಹೋದ್ರು.
ಹೌದು, ಯಾರು ಈ ವ್ಯಕ್ತಿ? ಮಡಿಕೆಗೆ ಮೇಕೆ ಹೇಗೆ ರಂಧ್ರ ಮಾಡುತ್ತೆ? ಏನು ಕೂಡ ಅರ್ಥನೇ ಆಗ್ತಿಲ್ಲ. ನಾನಿರದೆ ಒಂದು ಸಣ್ಣ ಗುಡಿಸಲು ಮನೆಯಲ್ಲಿ ನನ್ನ ವಸ್ತುಗಳನ್ನ ಇಡ್ಲಿಕ್ಕೆ ನನಗೆ ಜಾಗ ಇಲ್ಲ. ಆಗಿರುವಾಗ ಇವರು ಒಂದು ಮಡಿಕೆನ ಕೂಡ ಇಟ್ಟೋಗ್ತಿದ್ದಾರೆ. ಹ್ಮ್, ಮಡಿಕೆನ ಎಲ್ಲಿಡೋದೋ ಏನೋ.
ಹಾಗಂತ ಅಂದ್ಕೊಂಡು ಶ್ವೇತಾ ಆ ಮಡಿಕೆನ ತಗೊಂಡು ಹೋಗಿ ಅವಳ ಮನೆಯೊಳಗಡೆ ಇಟ್ಲು. ಆಮೇಲೆ ಯಾವಾಗ್ಲೂ ತರ ಅವಳು ಕೂಲಿ ಕೆಲ್ಸಕ್ಕೆ ಹೋಗಿ ದಿನ ಇಡೀ ಕೂಲಿ ಕೆಲ್ಸ ಮಾಡಿ ಸುಸ್ತಾಗಿ ಮನೆಗೆ ವಾಪಸ್ ಬಂದ್ಲು.
ವೆಂಕಟೇಶ್ವರ ಸ್ವಾಮಿ, ಕನಿಷ್ಠ ಇವತ್ತಾದ್ರೂ ನನಗೆ ಒಂದಿನ ನಿದ್ರೆ ಬರುವ ರೀತಿ ಮಾಡಿ ಸ್ವಾಮಿ. ನಿಮಗೆ ಗೊತ್ತಲ್ವಾ, ನಾನ್ ಮಾತ್ರ ಇವತ್ತು ರಾತ್ರಿ ಚೆನ್ನಾಗಿ ನಿದ್ರೆ ಮಾಡದಿದ್ರೆ ಹೊಲದಲ್ಲಿ ನಾಳೆ ಕೆಲಸ ಮಾಡೋಕ್ಕೆ ಆಗಲ್ಲ. ಹಾಗೇನೆ ಕೆಲಸ ಕೂಡ ಮಾಡೋಕ್ಕಾಗಲ್ಲ. ಕೆಲಸ ಮಾಡದಿದ್ರೆ ಆಮೇಲೆ ನನಗೆ ಒಂದು ರೂಪಾಯಿ ಹಣ ಕೂಡ ಸಿಗೋದಿಲ್ಲ ಅಲ್ವಾ? ನಾನು ಹೇಗೆ ನನ್ನ ಹಸಿವನ್ನು ತೀರಿಸ್ಕೊಳ್ಳೋದು? ದಯವಿಟ್ಟು ಇವತ್ತು ರಾತ್ರಿ ಆದರೂ ಈ ಮನೆಯಲ್ಲಿ ಬಿಸಿ ಕಡಿಮೆ ಆಗುವ ರೀತಿ ನೀವೇ ಮಾಡಬೇಕು ಸ್ವಾಮಿ.
ಹಾಗಂತ ಶ್ವೇತಾ ಸ್ವಾಮಿ ಹತ್ತಿರ ಬೇಡ್ಕೊಂಡು ಹೋಗಿ ಮಲ್ಗಿ ನಿದ್ರೆ ಮಾಡಿದ್ಲು. ಇದ್ದಕ್ಕಿದ್ದಂತೆ ಅವಳ ಗುಡಿಸಲು ತುಂಬಾ ತಂಪಾಗಿ ಬದಲಾಯಿತು.
ಆಶ್ಚರ್ಯವಾಗಿದೆ, ಇದ್ದಕ್ಕಿದ್ದಂಗೆ ಈ ಗುಡಿಸಲು ಮನೆ ಹೇಗೆ ಇಷ್ಟೊಂದು ತಂಪಾಗಿ ಬದಲಾಯಿತು? ಏನೋ ಈ ಗುಡಿಸಲು ಮನೆಯಲ್ಲಿ ಕೂಲರ್ ಇಟ್ಟಂಗೆ ಇದೆ. ಹೌದು, ಈ ಗಾಳಿ ಎಲ್ಲಿಂದ ಬರ್ತಿದೆ?
ಹಾಗಂತ ಶ್ವೇತಾ ಎದ್ದು ಆ ಕಡೆ ಈ ಕಡೆ ನೋಡಿದ್ಲು. ಆವಾಗ ಅವಳ ಗಮನ ಆ ಮಡಿಕೆಯ ಮೇಲೆ ಹೋಯ್ತು. ಅವಳು ಮಡಿಕೆಯ ಹತ್ತಿರ ಹೋಗಿ ನೋಡಿದ್ಲು. ಆ ಮಡಿಕೆಯಿಂದಾನೇ ತಂಪಾದ ಗಾಳಿ ಬೀಸ್ತಾ ಇತ್ತು.
ಈ ಗಾಳಿ ಈ ಮಡಿಕೆಯ ರಂಧ್ರದಿಂದನೇ ಬರ್ತಾ ಇದೆ. ಅದೇ ಈ ಮಡಿಕೆ ಒಳಗೆ ನೋಡಿದ್ರೆ ಏನೂ ಇಲ್ಲ. ಈ ಮಡಿಕೆ ನೋಡ್ಲಿಕ್ಕೆ ತುಂಬಾನೇ ತಂಪಾಗಿದೆ, ತುಂಬಾನೇ ಆಶ್ಚರ್ಯವಾಗಿದೆ.
ಹಾಗಂತ ಶ್ವೇತಾ ಆ ಮಡಿಕೆಯಿಂದ ಗಾಳಿ ಬರೋದನ್ನ ನೋಡಿ ತುಂಬಾ ಆಶ್ಚರ್ಯಪಟ್ಲು.
ಏನು ಸ್ವಾಮಿ ಇದು, ಒಂದು ಮಡಿಕೆಯಿಂದ ಇಷ್ಟೊಂದು ತಂಪಾದ ಗಾಳಿ ಹೇಗೆ ಬರುತ್ತೆ? ವ್ಯಕ್ತಿ ಈ ಮಡಿಕೆನ ನನ್ನ ಕೈಗೆ ಯಾಕೆ ಕೊಟ್ರು? ಯಾಕೆ ಅಂತ ಇನ್ನೂ ಕೂಡ ನನಗೆ ಅರ್ಥನೇ ಆಗ್ತಿಲ್ಲ.
ಹಾಗಂತ ಶ್ವೇತಾ ಸ್ವಾಮಿ ಹತ್ರ ಕೇಳ್ತಾ ಇದ್ಲು. ಆವಾಗ ಇದ್ದಕ್ಕಿದ್ದಂತೆ ಸ್ವಾಮಿಯ ಫೋಟೋದಿಂದ ಒಂದು ಬೆಳಕು ಬಂತು. ವೆಂಕಟೇಶ್ವರ ಸ್ವಾಮಿ ಶ್ವೇತಾ ಹತ್ರ ಈ ರೀತಿ ಹೇಳಿದ್ರು.
ಇಷ್ಟೊತ್ತಾದರೂ ನನ್ನನ್ನು ಗುರುತಿಸಲಿಲ್ವಾ? ಆ ಮೇಕೆಯನ್ನು ಹುಡುಕಿಕೊಂಡು ಬಂದವನು ನಾನೇ. ನಾನೇ ನಿನಗೆ ಆ ಮಡಿಕೆಯನ್ನು ಕೊಟ್ಟಿದ್ದು. ಇದರಿಂದ ತಂಪಾದ ಗಾಳಿ ಬರುತ್ತೆ. ಇನ್ಮುಂದೆ ನೀನು ಕಷ್ಟಪಡುವ ಅವಶ್ಯಕತೆ ಇಲ್ಲ. ಎಂತಹ ಬೇಸಿಗೆ ಕಾಲದಲ್ಲಿ ಕೂಡ ಇದರಿಂದ ತಂಪಾದ ಗಾಳಿ ಬರುತ್ತೆ. ನೀನು ಆರಾಮವಾಗಿ ನಿದ್ರೆ ಮಾಡಬಹುದು.
ಹಾಗೆ ವೆಂಕಟೇಶ್ವರ ಸ್ವಾಮಿಯ ಧ್ವನಿ ಶ್ವೇತಾಗೆ ಕೇಳಿಸ್ತು. ಶ್ವೇತಾ ಅದನ್ ಕೇಳಿ ತುಂಬಾನೇ ಖುಷಿಯಾದ್ಲು.
ತುಂಬಾ ಧನ್ಯವಾದಗಳು ಸ್ವಾಮಿ. ಮೊದಲು ನನ್ನನ್ನು ಕ್ಷಮಿಸಿ, ನಾನು ನಿಮ್ಮನ್ನು ಗುರುತಿಸಲೇ ಇಲ್ಲ. ನೀವು ನನಗೋಸ್ಕರ ಮಡಿಕೆಯ ಕೂಲರನ್ನು ಕೊಟ್ಟಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು.
ಹಾಗೆ ಶ್ವೇತಾ ವೆಂಕಟೇಶ್ವರ ಸ್ವಾಮಿಗೆ ಧನ್ಯವಾದನ ತಿಳಿಸಿ ಆಮೇಲೆ ಕೂಲರ್ ಪಕ್ಕದಲ್ಲಿ ಹೋಗಿ ಮಲ್ಗಿ ನಿದ್ರೆ ಮಾಡಿದ್ಲು. ಹಾಗೆ ವೆಂಕಟೇಶ್ವರ ಸ್ವಾಮಿ ತನ್ನ ಚಿಕ್ಕ ಭಕ್ತಿಯನ್ನು ಸಂತೋಷಪಡಿಸಿದ್ರು.